ಹಾಯ್, ನಾನಿವತ್ತು ನಮ್ಮ ಐದು ಹಳೆಯ ಸೀರೆ ಯಾವ್ದ್ಯಾವ್ದು ಇತ್ತಲ್ಲ ಅದರದ್ದೊಂದು ವಿಡಿಯೋ ಮಾಡೋ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿ. ನಾನದು ಫಸ್ಟ್ ಕಾಣಿಸಿದ್ನಲ್ಲ, ಅದು ಐದು ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ಉಟ್ಟಿದ್ದ ಸೀರೆ.
Oh my God.
ಇದು ಐ ಮದುವೆಲಿ ಉಟ್ಟಿದ್ದ ಸೀರೆ. ನಾನೀಗ 4 ಸೀರೆ ತೋರಿಸ್ದೆ, ಅದು ಒಂದೊಂದು ಸೀರೆದು ಒಂದೊಂದು ಸ್ಟೋರಿ ಅಷ್ಟೇ. ಈಗ ಫಸ್ಟ್ ಕಾಣಿಸ್ತಾ ಇರೋದು I first time ಉಟ್ಟಿದ್ದ ಸೀರೆ. ಈ ಸೀರೆ ಎಷ್ಟು ಸ್ಮೂತ್ ಅಂದರೆ ಅದು ಇಂಥದ್ದೊಂದು 50 ಸೀರೆ ಇದ್ದರೂ ಆರಾಮ್ ಒಂದು ಬ್ಯಾಗಲ್ಲಿ ಹಾಕೊಂಡು ಹೋಗ್ಬೋದು. ಅಷ್ಟು ಸ್ಮೂತ್, ಅಷ್ಟು ಸಣ್ಣ ಫೋಲ್ಡ್ ಹತ್ತಿರೋದು, ಎಷ್ಟು ಸ್ಮೂತ್ ನೋಡಿ. ಇದು ಈ ಮದುವೆಲಿ ಉಟ್ಟಿದ್ದ ಸೀರೆ ಮಸ್ತ್ ಐತೆ. ಅದ್ರ ಕಲರು, ಆದರೆ ಅದು ಯಾವ ಸೀರೆ ಹೇಳೆಲ್ಲ ನಂಗೆ ಗೊತ್ತಿಲ್ಲ, ಆದ್ರೆ ಮಸ್ತ್ ಐತೆ ಸೀರೆ. ಪ್ರೈಸು ಅಂಥದ್ದೇನೂ ಗೊತ್ತಿಲ್ಲ ನನಗೆ. ಒಟ್ಟು 28 ವರ್ಷ ಆಯ್ತು ಈ ಸೀರೆ ಅಷ್ಟೇ. ಅದು ಅಜ್ಜಿ ಮನೆಯವ್ರು ತೆಗ್ದಿದ್ದು ಹಂಗೆ ಕಾಣ್ತಿರೋ ಸೀರೆ. ಹೌದು, ಈ ವಿಡಿಯೋದಲ್ಲಿ ಹೆಂಗೆ ಕಾಣ್ತೈತಲ್ಲ ಸೇಮ್ ಹಾಗೆ ಐತೆ ಆ ಸೀರೆ, ಕಲರು ಎಲ್ಲದು. ಇದು ರೆಡ್ ಕಲರ್ ಸೀರೆ. ಅಷ್ಟು ಸೀರೆಯಲ್ಲಿ ಇದೇ ಯಾಕೆ ಚಾಯ್ಸ್ ಮಾಡ್ಕೊಂಡೆ ಅಂದ್ರೆ, ನಾನು ಒಂದು 4 ಸೀರೆ ಅಂದರೆ ಇದು ನಾನು ಐ ಹೊಟ್ಟೆಲಿದ್ದಾಗ ಐ ಈ ಸೀರೆ ಉಟ್ಕೊಂಡು ಒಂದು ಫೋಟೋ ತೆಗೆಸಿತ್ತು. ಇದು ನಮ್ಮ ಅಜ್ಜಿ ಸೀರೆ, ಅಜ್ಜಿಯಿಂದ ಐಗೆ ಬಂತು ಅದು. ಅದಕ್ಕೆ ಅದೊಂದಿರಲಿ ಹೇಳಿ ಇದರದ್ದೊಂದು ವಿಡಿಯೋ ಮಾಡಿದೆ. ಈ ಸೀರೆ ನಾನು ಐ ಹೊಟ್ಟೆಲಿದ್ದಾಗ ಉಟ್ಟಿದ್ದು ಹೇಳಿ ಇದೊಂದು ಚಾಯ್ಸ್ ಮಾಡ್ಕೊಂಡಿದ್ದೆ ಹೇಳಿದ್ನಲ್ಲ. ಅದು ಫೋಟೋ ಎಲ್ಲ ಇತ್ತು, ಈಗ ಅದು ಮನೆ ಚೇಂಜ್ ಆಯಿತು ಅದು ಇದು ಹೇಳುತ್ತೆ, ಆ ಫೋಟೋಸ್ ಎಲ್ಲ ಎಲ್ಲಿ ಹೋದವು ಹೇಳೇ ಗೊತ್ತಿಲ್ಲ. ಹಾಗಾಗಿ ಇದೊಂದು ಸೀರೆ ಇಷ್ಟ ಆಗಿ ಅದರಲ್ಲೇ ಇದ್ದಿದ್ರಲ್ಲಿ ಇದೊಂದು ಚಾಯ್ಸ್ ಮಾಡ್ಕೊಂಡು ಕಾಣಿಸ್ತೆ ನಿಮಗೂ. ಅಕಸ್ಮಾತ್ ಮುಂದೆ ಯಾವಾಗಾರು ಆ ಫೋಟೋ ಸಿಕ್ತಂದ್ರೆ ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕ್ತೆ ಆ ಫೋಟೋಸು. ನಾನು ಕಾಸ್ಟ್ಲಿ ಸೀರೆ ಅದು ಇದು ಹೇಳ್ತೆ ಅಂಥದ್ದು ವೀಡಿಯೋ ಮಾಡಲಿಲ್ಲ, ನನಗೆ ಇಷ್ಟ ಯಾವುದಾಯ್ತು ಅದರಲ್ಲಿ ಮೆಮೊರೀಸ್ ಯಾವುದೈತಲ್ಲ ಅಂಥದ್ದು ಚಾಯ್ಸ್ ಮಾಡಿ ಒಂದು ವೀಡಿಯೋ ಮಾಡ್ತಿರೋದಷ್ಟೇ, ಮತ್ತೇನಿಲ್ಲ. ಮತ್ತಿದು ನಮ್ಮ ಅಜ್ಜಿ ಸೀರೆ. ನಮ್ಮ ಅಜ್ಜಿ ಈಗಿಲ್ಲ, ಆದರೆ ಅದ್ರ ನೆನಪಿಗೆ ಹೇಳ್ಕೊಂಡು ಒಂದು ಇಟ್ಕೊಂಡಿದ್ದು ತಾಯಿ ಸೀರೆ. ಅದು ಮತ್ತು ಕಟ್ ಮಾಡ್ತೆ ಅಂದಿದ್ದೆ ಒಂದು ಸಲ ನಾನು, ಅದು ಬೇಡ ಹೇಳಿ ಅದು ಹಾಗೆ ಇಟ್ಕೊಂಡೆ ರೀ. ಹಾಗಾಗಿ ನಾನು ಕಟ್ ಮಾಡೋಕೆ ಹೋಗಲಿಲ್ಲ. ಒಂದು ಟೈಮಿಗೆ ಫುಲ್ ಟ್ರೆಂಡ್ ಆಗಿತ್ತು ಅದು, ಸೀರೆ ಕಟ್ ಮಾಡಿಸಿ ಅಂದರೆ ಡ್ರೆಸ್ ಹೊಲ್ಸ್ಕೊಬೋದು. ಹಾಗಾಗಿ ನಾನು ಕೊಡು ಅಂದಿದ್ದೆ ಈ ಸೀರೆ, ಆಯಿ ಕೊಡಲಿಲ್ಲ.